ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel Hemashri diary. So ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ವೇಟ್ ಮಾಡಿ ವೇಟ್ ಮಾಡಿ, ನಿಮ್ಮನ್ನೆಲ್ಲರನ್ನೂ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇರೋದು. ನಾನು ಹೋಗ್ತಿರೋ ಇವತ್ತು ಸ್ಪೆಷಲ್ ಪ್ಲೇಸ್ ಅಂತ ಅಂದರೆ ಉತ್ತರ ಕರ್ನಾಟಕದಲ್ಲಿ ಒಂದು ತುಂಬಾ ಒಂದು ಸ್ಪೆಷಲ್ ಪ್ಲೇಸ್ ಇದೆ. ಅಲ್ಲಿ ತುಂಬ ರುಚಿ ರುಚಿಯಾದಂಥ ಒಂದು ಸ್ವೀಟ್ ಕೊಡ್ತಾರೆ. ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಿಮಗೆ, ಹಿಂಟ್ಸ್ ಕೊಡ್ತೀನಿ. ಯಾವುದು ಅಂತ ಅಂದರೆ Jilebi. ಜಿಲೇಬಿಗೆ ಈ ಊರು ಮಾತ್ರ ತುಂಬಾ ಸ್ಪೆಷಲ್ಲು, ಓಕೆನಾ? ಬಾಗಲಕೋಟೆಯಿಂದ ಬರೀ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಊರಲ್ಲಿ ಎಷ್ಟು ಸ್ಪೆಷಲ್ ಆಗಿರೋ Jilebi ಕೊಡ್ತಾರೆ ಅಂದರೆ ನೀವು ಊಹೆ ಕೂಡ ಮಾಡೋಕ್ಕಾಗಲ್ಲ. ಈ ಊರು ಬ್ಲೌಸ್ ಮತ್ತು ಸ್ಯಾರೀಸ್ಗಳಿಗೆ ತುಂಬಾ ಫೇಮಸ್ಸು. ಈಗಲಾದರೂ ಗೊತ್ತಾಯ್ತಾ ಯಾವುದು ಅಂತ? ಇನ್ನೂ ಗೊತ್ತಾಗ್ಲಿಲ್ವಾ? ಸೊ ನಾವು ಇವಾಗ ಶಿರೂರಲ್ಲಿದ್ದೀವಿ. ಶಿರೂರಿಂದ ನಾವು ಡೈರೆಕ್ಟ್ ಹೋಗಿರೋದು ಯಾವ ಊರಿಗೆ ಗೊತ್ತಾ? ಎಸ್, ಗುಳೇದಗುಡ್ಡಕ್ಕೆ. ಗುಳೇದಗುಡ್ಡಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ Jilebi ಸಿಗುತ್ತೆ. ನಾನಂತೂ ಎಲ್ಲೂ ಆ ಥರ ಜಿಲೇಬಿನ ತಿಂದಿಲ್ಲ, ಯಾವತ್ತಂದ್ರೆ ಯಾವತ್ತೂ ತಿಂದಿಲ್ಲ. ಇದಕ್ಕೂ ಮುಂಚೆ ಒಂದ್ಸರಿ ತಿಂದಿದ್ದೀನಿ ಇದೇ ಪ್ಲೇಸಲ್ಲಿ, ಇವಾಗ ತಿಂತಿರೋದು ಇದೇ ಪ್ಲೇಸಲ್ಲಿ. ತುಂಬ ಚೆನ್ನಾಗಿರುತ್ತೆ Jilebi ಮಾತ್ರ, ಪ್ಯೂರ್ ತುಪ್ಪದಲ್ಲಿ ಮಾಡೋದು, ಕ್ವಾಲಿಟಿಯಲ್ಲಿ ಮಾತ್ರ ಕಾಂಪ್ರಮೈಸೇ ಇಲ್ಲ. ನಡೀರಿ ಹೋಗೋಣ, ಮತ್ತು ಯಾವುದಾದ್ರು ಅಂಗಡಿ ಅಂತ ತಿಳ್ಕೊಳ್ಳೋಣ. ಸೊ ಈ ಅಂಗಡಿ ಬಂದ್ಬಿಟ್ಟು I C I C I bank ಪಕ್ಕನೇ locate ಆಗಿದೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಥರ ಈ ಅಂಗಡಿ ಚಿಕ್ಕದಾದ್ರೂ ಇಲ್ಲಿ ಬರೋ ಅಂಥ ಟೇಸ್ಟ್ ಮಾತ್ರ ಕಾಂಪ್ರಮೈಸ್ ಆಗಂಗೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅಂಗಡಿ ಹೆಸರು ಬಂದ್ಬಿಟ್ಟು ಜೋಶಿ ಸ್ವೀಟ್ಸ್. ಇಲ್ಲಿ Jilebi ಮಾಡೋದು ಮಾತ್ರ ತುಪ್ಪದಲ್ಲೇ, ಬೇರೆ ಎಣ್ಣೆ ಆಗಲಿ ಡಾಲ್ಡಾ ಆಗಲಿ ಬೇರೆ ಬೇರೆ ಹಾಳು ಮುಳು ಎಣ್ಣೆ ಆಗಲಿ ಯಾವುದನ್ನು ಯೂಸ್ ಮಾಡಲ್ಲ. ಧಾರವಾಡಲ್ಲಿ ಧಾರವಾಡ ಪೇಡ ಫೇಮಸ್ಸು, ಬೆಳಗಮಲ್ಲಿ ಬೆಳಗಂ ಕುಂದ ಫೇಮಸ್ಸು, ಗೋಕಾಕಲ್ಲಿ ಗೋಕಾಕ್ ಕರ್ದಂಡ್ ಫೇಮಸ್ಸು. ಅದೇ ಥರ ನಮ್ಮ ಗುಳೇದಗುಡ್ಡದಲ್ಲಿ rabdi Jilebi ಫೇಮಸ್ಸು. ಇಲ್ಲಿ ಒಂದ್ಸರಿ Jilebi ತಿಂದ್ಬಿಟ್ರೆ ನೀವು ಬೇರೆ ಎಲ್ಲೂ Jilebi ತಿನ್ನಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ರುಚಿಕರವಾಗಿ ಮಾಡೋಂಥ ಜಿಲೇಬಿನ ನಾನು ಇವತ್ತು ಸವಿಯೋಕೆ ಬಂದಿದ್ದೀನಿ. ಈ ಅಂಗಡಿನ ಎಪ್ಪತ್ತೈದು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ತಾತ ಮುತ್ತಾತನ ಕಾಲದಲ್ಲಿ ನಡ್ಸ್ಕೊಂಡ್ ಬಂದಿರೋ ಈ ಅಂಗಡಿ ಓಪನ್ ಇರೋದು ಮಾತ್ರ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಮಾತ್ರ. ಅದಾದ್ಮೇಲೆ ನೀವು ಬಂದು ಕ್ಯೂ ಅಲ್ಲಿ ನಿಂತರೂ ನಿಮಗೆ Jilebi ಸಿಗಲ್ಲ. ಘಮ ಘಮ ಅಂತ ತುಪ್ಪದಲ್ಲಿ ಕರೆದಿರೋಂಥ ಜಿಲೇಬಿನ ಪಕ್ಕದಲ್ಲಿರೋಂತಹ ಶುಗರ್ ಸಿರಪಲ್ಲಿ ಹಾಕ್ತಾ ಇದ್ರೆ ಅದೇ ಘಮ ಹೇಗೆ ಬರ್ತಿತ್ತು ಗೊತ್ತಾ? ಒಂಥರ ಟೆಂಪಲ್ ವೈಬ್ಸು. ನೋಡ್ತಾ ಇದ್ರೇ ನನಗೆ ತಡೆಯೋಕ್ಕಾಗ್ತಿರಲಿಲ್ಲ, ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾ ಇತ್ತು. ಸೊ ಎಕ್ಸ್ಟ್ರಾ ಪಾಕನ ತೆಗಿಬೇಕು ಅಂತ ಸ್ಟೇನರ್ಗೆ ಹಾಕ್ತಾರೆ. ಸೊ ಇವಾಗ ನಮ್ಮ Jilebi ರೆಡಿಯಾಗಿದೆ. ಇದನ್ನು ನಮಗೆ ರಬ್ಡಿ ಜೊತೆ ಸರ್ವ್ ಮಾಡ್ತಾರೆ. ಸೊ ರಬ್ಡಿ ಅಂದರೆ ಇದೊಂದು ಹಾಲಿನ ಖಾದ್ಯ. ಲೀಟ್ರ್ಗಟ್ಟಲೆ ಹಾಲನ್ನ ಸರಿಯಾಗಿ ಕುದಿಸ್ಬಿಟ್ಟು ಅದನ್ನು ಅರ್ಧಕ್ಕೆ ಇಳಿಸ್ಬಿಟ್ಟು ಅದಕ್ಕೆ ಶುಗರ್ ಹಾಕ್ಕೊಟ್ರೆ ಇದು ರಬ್ಡಿ. ಸೊ ಉತ್ತರ ಭಾರತದಲ್ಲಿ ತುಂಬಾ ಫೇಮಸ್ ಆಗಿರೋಂಥ ಈ rabdi Jilebi ಜೊತೆ ಸವಿತಾ ಇದ್ದರೆ ಅದ್ರ ಮಜಾನೇ ಬೇರೆ ಕಣ್ರಿ. ಸೊ ಇದ್ರ ಜೊತೆ ನಮಗೆ ರಬ್ಡಿ ಮತ್ತು ಜಿಲೇಬಿನ ಒಂದು ಪ್ಲೇಟ್ಗೆ ನಲ್ವತ್ತು ರೂಪಾಯಿಗೆ ಚಾರ್ಜ್ ಮಾಡ್ತಾರೆ. ಸೊ ಐವತ್ತು ಗ್ರಾಮ್ ರಬ್ಡಿ, ಐವತ್ತು ಗ್ರಾಮ್ Jilebi.
ಇದು ನಾವು ಮಾಡಾಕತ್ತಿದ್ದು ನಮ್ಮ ಅಜ್ಜರ್ಲಿಂತ ಮಾಡಾಕತ್ತಾರ. ಹತ್ತೊಂಬತ್ತು ನೂರ ಐವತ್ತೆರಡಲಿಂತ ಮಾಡಾಕತ್ತಾರ ನಮ್ಮ ಅಜ್ಜಾರ್ ಮಾಡಾಕತ್ತಾರ. ಆ ಅಜ್ಜಾರ್ಲಿಂತ ಈಗ ನಾನು ಮೂರನೇ ತಳಿ ಮಾಡಾಕತ್ತಿದ್ದವ. ಮೂರನೇ ತಲೆ ಇದು ಮಿನಿಮಮ್ ಒಂದು seventy five seventy six years ಆಯ್ತು ಮಾಡಾಕತ್ತಿ.
ಇದು ಚಳಿಗಾಲದಾಗ ಇರುತ್ತೆ. ಇದು ಟಾನಿಕ್ ಐಟಮ್. ಇದು ಪ್ಯೂರ್ ತುಪ್ಪದಾಗ ಮಾಡ್ತೀವಿ Jilebi. ಹಂಡ್ರೆಡ್ ಪರ್ಸೆಂಟ್ ತುಪ್ಪನೇ ಇರುತ್ತೆ ಮತ್ತು ರಬಡಿ ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಹಾಲ್ದಾಗ ಇರುತ್ತೆ. ಮಾರ್ನಿಂಗ್ ಆರು ಗಂಟೆಲಿಂದ ಹನ್ನೆರಡು ಗಂಟೆವರೆಗೆ.
ಸರ್, ಸಾಯಂಕಾಲ ಬಂದ್ರೆ ಸಿಗಲ್ಲಣ್ಣ?
ಸಾಯಂಕಾಲ ಸಿಗಲ್ಲ.
ಹಾಂ
ಡೈಲಿ ಓಪನ್ ಇರುತ್ತೆ.
ಹಾಂ
ಫೆಬ್ರವರಿ ಟ್ವೆಂಟಿ ಏಟಕ್ಕೆ ಕ್ಲೋಸ್ ಆಗುತ್ತೆ.
Locate
Located T near T M C I C C bank, Guledguddaಗ.
okay.
ಅಷ್ಟೊತ್ತು ವೇಟ್ ಮಾಡಿದ್ಕೂ ಕಡೆಗೂ ನನ್ನ ಆರ್ಡರ್ ಮಾಡಿದಂಥ Jilebi ಬಂತು. Jilebi ಜೊತೆ ರಬ್ಡಿ ಕೊಟ್ಟರು. ಒಂದು ಪ್ಲೇಟ್ಗೆ ನಲ್ವತ್ತು ರೂಪಾಯಿ ಚಾರ್ಜ್ ಮಾಡಿದ್ರು. ಸೊ ಬಿಸಿ ಬಿಸಿಯಾಗಿರೋಂಥ ರಬ್ಡಿ ಮತ್ತು ಜಿಲೇಬಿನ ನೋಡ್ತಾ ಇದ್ರೆ ನಂಗೆ ತಡಿಯೋಕ್ಕಾಗ್ತಾ ಇರಲಿಲ್ಲ. ಯಾವಾಗ ತಿನ್ನಲಿ, ಯಾವಾಗ ಇದನ್ನು ಟೇಸ್ಟ್ ಮಾಡಲಿ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ದೂರ ಬಂದಿದ್ದಕ್ಕೂ ಕೊಟ್ಟಿದ್ದ ದುಡ್ಡಕ್ಕೂ ನಿಜ ಮೋಸ ಇಲ್ಲ. ತುಂಬಾ ಯುನಿಕ್ ಆಗಿರೋ ಅಂತಹ, ತುಂಬಾ ಸ್ಪೆಷಲ್ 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 ಫೀಲ್ ಮಾಡೋ ಅಂಥ ಟೇಸ್ಟ್ ಅದು. ಸೊ ನಾನಂತೂ ಈ ಟೇಸ್ಟ್ನ ಮರೆಯೋಕ್ಕಾಗಲ್ಲ. ಸೊ ಇಲ್ಲಿ ಪಾರ್ಸೆಲ್ ಕೂಡ ಕೊಡ್ತಾರೆ, ನೀವು ಮನೆ ಮಂದಿಗೆಲ್ಲನೂ ತೊಗೊಂಡು ಹೋಗ್ಬೋದು. ಈ ತಿಂಡಿ ಎಷ್ಟು ಫೇಮಸ್ ಅಂತ ಅಂದರೆ, ಮನೆಗೆ ಯಾರಾದರೂ ಗೆಸ್ಟ್ ಎಲ್ಲ ಬರ್ತಾ ಇರ್ತಾರಲ್ಲ, ಗೆಸ್ಟುಗಳು ಬಂದುಬಿಟ್ಟು ಊರಿಗೆ ವಾಪಸ್ ಹೋಗ್ಬೇಕಾದ್ರೆ ಈ ರಬ್ಡಿ ಜಿಲೇಬಿನ ಗಿಫ್ಟಾಗಿ ಕೊಟ್ಟು ಕಳಿಸಿದ್ರಂತೆ. ಆ ಲೆವೆಲ್ಗೆ ಈ ಅಂಗಡಿ ಫೇಮಸ್ಸು, ಈ ತಿಂಡಿ ಫೇಮಸ್. ಇಲ್ಲಿ ಗುಳೇದಗುಡ್ಡಕ್ಕೆ ಬಂದರೆ ಮರೀದೆ ರಬ್ಡಿ ಜಿಲೇಬಿನ ತಿನ್ನಿ. ಎಸ್, ಇದೆಲ್ಲ ತಿನ್ಕೊಂಡು ಮನೆಗೆ ವಾಪಸ್ ಹೋಗ್ತಾ ಇದ್ದೆ. ವಾಪಸ್ ಇನ್ನೇನು ಹೊರಟೆ ಬಿಟ್ಟೆ ಅನ್ನೋ ಹಂಗೆ ಕ್ಯಾಮ್ರಾನ ಆಫ್ ಮಾಡಿದಾಗ ಅವಾಗ ಅಲ್ಲಿ ಒಂದು ಏನಂತಾರೆ, ಆ ಕ್ಲೈಮೇಟ್ಗೆ ನನಗೆ ಸ್ವಲ್ಪ ವೀಡಿಯೋಸ್ನ ಶೂಟ್ ಮಾಡೋಣ ಅಂತ ಅನ್ನಿಸ್ತು. ಹಂಗೆ ಸ್ವಲ್ಪ ಅದು ಇದು ವೀಡಿಯೋಸ್ನ ಶೂಟ್ ಮಾಡಿಕೊಂಡೆ. ಅದಾದಮೇಲೆ ಇತ್ತೀಚೆಗೆ ಒಂದು ನ್ಯೂಸ್ ಚಾಲ್ತಿಲಿತ್ತು. ಸೊ ಎಲ್ಲಿ ನೋಡಿದ್ರು ಆ ನ್ಯೂಸ್ ನನ್ನ ಕಿವಿಗೆ ಬಿದ್ದಿತ್ತು ಕೂಡ, ನಾನು ನೋಡಿದ್ದೀನಿ ಅದನ್ನು. ಸೊ ಯಾರೋ ಹೊಲದಲ್ಲಿ ಈ ಥರ ರಮ್ಯಾ, ರಕ್ಷಿತಾ, ರಾಧಿಕಾ ಅವ್ರ ಫೋಟೋಸ್ನ ದೃಷ್ಟಿ ಬೊಂಬೆ ಥರ, ದೃಷ್ಟಿ ಬೊಂಬೆ ಬದಲಾಗಿ ಈ ಥರ ಬೊಂಬೆಗಳನ್ನ ಹಾಕಿದ್ದಾರೆ ಅಂತ ಬಂದಿತ್ತು. ಸೊ ನಾನು ನೋಡಿದಾಗ ನಿಜ ಗುರು, ಅದು ರಮ್ಯಾ ಫೋಟೋ ಇದೆ, ರಾಧಿಕಾ ಫೋಟೋನೂ ಇದೆ, ಆಮೇಲೆ ಆಶಿಕಾ ರಂಗನಾಥ್ ಫೋಟೋನೂ ಇತ್ತು, ತಮನ್ನಾ ಫೋಟೋನೂ ಇತ್ತು. ಸೊ ಯಾಕೆ ಈ ಥರ ಆಗಿದ್ದಾರೆ ಅಂತ ಇಳ್ಕೊಂಡು ನೋಡಿದಾಗ ಅದು ತೋಟ ಇದೆಯಲ್ಲ, ಹೂವಿನ ತೋಟ, ನೋಡೋಕೆ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ದೃಷ್ಟಿ ಆಗುತ್ತೆ ಅದಕ್ಕೆ. ಆ ನೋಡೋರ್ ಕಣ್ಣು ಡೈರೆಕ್ಟಾಗಿ ಹೊಲದ ಮೇಲೆ ಬೀಳಬಾರ್ದು, ಈ ಕಡೆ ಹೀರೋಯಿನ್ಸ್ ಮೇಲೆ ಬೀಳಿ ಅಂತ ತಲೆನ ಓಡಿಸಿ ಮಾಡಿರೋ ಐಡಿಯಾ ಇದು. ನಿಜವಾಗ್ಲೂ ಅದು ಟ್ರೂ ಅನ್ನಿಸ್ತು ನನಗೆ ಅಲ್ಲಿ ಹೋದ್ಮೇಲೆ. ನಮ್ಮ ಕಣ್ಗಳು ಕೂಡ ಇದೇನಪ್ಪ ಫೋಟೋಸ್ ಹಾಕಿದ್ದಾರೆ ಅಂತ ಫಸ್ಟ್ ನಮ್ಗೆ ಅಲ್ಲೇ ಹೋಗೋದು. ನನಗೆ ಕ್ಯೂರಿಯಾಸಿಟಿ ತಾಳಕ್ಕಾಗದೆ ನಾನು ಹಂಗೆ ಹೊಲದೊಳಗಡೆ ಹೋದೆ, ಏನೇನಿದೆ, ಯಾವ್ಯಾವ ಬೆಳೆ ಬೆಳೆದಿರ ಅಂತ ನೋಡೋಣ ಅಂತ ಹೋದೆ. ಅದು ಚೆಂಡು ಹೂವು ಫ್ಲವರು, ಚೆಂಡು ಹೂವು ಬರುತ್ತಲ್ಲ ದೊಡ್ಡ ದೊಡ್ಡದು, ಆ ಥರದ್ದು. ಸೊ ತುಂಬ ಚೆನ್ನಾಗಿ ಅದು ಬಂದಿತ್ತು. ಚೆಂಡು ಹೂಗಳೆಲ್ಲ ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ. ಅವಾಗ ತಾನೇ ನೀರೆಲ್ಲ ಚಿಮುಕ್ಸಿದ್ರು, ಚೆನ್ನಾಗಿ ಅದು ಮಣ್ಣಿನ ಸ್ಮೆಲ್ ಕೂಡ ಬರ್ತಾ ಇತ್ತು ಚೆನ್ನಾಗಿ. ಸೊ ಇಲ್ಲಿ ಹೀರೋಯಿನ್ಸ್ಗಳು ಹೇಗೆ ನಿಂತಿದೆ, ಹೇಗಿದೆ ಗೊತ್ತಾ, ಫೋಟೋಸ್ ಎಲ್ಲ ಹಾಕಿದಾರಲ್ಲ, ಒಂಥರ ಇಲ್ಲಿ ಬೊಂಬೆಗಳೆಲ್ಲ ಬೇಡ, ಒಂಥರ ಈ ಹೂವಲ್ಲಿ ಆ ಥರ ಸ್ಯಾಂಡಲ್ವುಡ್ ಕ್ವೀನ್ನ ನೋಡೋಕ್ಕೆ ತುಂಬ ಖುಷಿ ನನಗೆ. ನನ್ನ ಫೇವ್ರೇಟ್ ಹೀರೋಯಿನ್ ಕೂಡ ಅವರು. ಸೊ ಅಲ್ಲಿ ನಿಯರ್ ಬೈ ಒಂದು ಆಮೆ ಬಿದ್ದಿತ್ತು. ಆಮೆ ಸತ್ತೋಗಿತ್ತಾ ಬದುಕಿತ್ತಾ ಅಂತ ಗೊತ್ತಾಗ್ಲಿಲ್ಲ. ನಾನು ಸ್ವಲ್ಪ ಹಂಗೆ ಮೂವ್ ಮಾಡಿದಾಗ ಅದು ಮೂವ್ ಆಗಲಿಲ್ಲ. ಆಮೇಲೆ ತಲೆ ಅಲ್ಲಾಡಿಸ್ಬಿಡ್ತು, ನಿಜ ಬದುಕಿದೆ ಅನ್ಕೊಂಡು ಸ್ವಲ್ಪ ನೀರೆಲ್ಲ ಹಾಕಿದ್ವಿ. ಸ್ವಲ್ಪ ಇರುವೆ ಕೂಡ ಮೆತ್ಕೊಂಡಿತ್ತು ಅದಕ್ಕೆ.
ಈ ಥರ ಹೊಸ ಹೊಸ ಐಡಿಯಾಗಳು ಬರೋದು ಮಾತ್ರ ನಮ್ಮ ಸೈಡ್ ಉತ್ತರ ಕರ್ನಾಟಕದ ಜನಕ್ಕೆ ಮಾತ್ರ. ಆ ರೈತ ರೈತ ಎಷ್ಟು ತಲೆ ಓಡಿಸಿದ ನೋಡಿ, ಆ ದೃಷ್ಟಿ ಮಾತ್ರ ಅದ್ರ ಮೇಲೆ ಬೀಳಬಾರ್ದು ಅಂತ ಹೀರೋಯಿನ್ಸ್ ಫೋಟೋಗಳನ್ನ ಇಟ್ಬಿಟ್ಟಿದ್ದಾನೆ. ಆ ಹೀರೋಯಿನ್ಸ್ಗಳು ಆ ಹೊಲನ ಎಷ್ಟು ಚೆನ್ನಾಗಿ ಕಾಯ್ತಾ ಇದ್ದಾರೆ, ಒಂಚೂರು ಮೂವ್ ಆಗಿಲ್ಲ, ಎಲ್ಲರೂ ಇದ್ದಲ್ಲೇ ಇದ್ರು. ಹೌದು. ಸೊ ಹೋಗ್ತಾ ನಾನು ಸ್ವಲ್ಪ ಬುಲಕ್ ಕಾರ್ಟ್ ನೋಡಿದೆ, ಯಾಕೋ ಬುಲಕ್ ಕಾರ್ಟ್ ಮೇಲೆ ಕೂತ್ಕೋಬೇಕು ಅಂತ ತುಂಬ ಆಸೆ ಆಯಿತು. ಸೊ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಬೇಡ ಅಂತ ಹೊರಟೆ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟಾಟಾ ಬಾಯ್ ಬಾಯ್. ಮೀಟ್ ಆಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. Thank you so much.